Hi friends, welcome back to ನಮ್ಮ ನಿಮ್ಮ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಪ್ಪ ತಕ್ಷ ಎಲ್ಲ ಹೋಯ್ತಾ ಇದ್ದಾರೆ ಅನ್ಕಂಡ್ರಾ? ನಾವು ಬಸ್ಸಲ್ಲಿ ಹೋಯ್ತಿರೋದು. ನಾವಿವತ್ತು ನಮ್ಮಮ್ಮ ಮನೆ ನಮ್ಮ ಅಮ್ಮಮ್ಮ ಮನೆಗೆ ಹೋಯ್ತಾ ಇದೀವಿ. ಏನಕ್ಕೆ ಗೊತ್ತಾ? ನಾವಿವತ್ತು ಹಬ್ಬ ಮಾಡ್ತೀವಿ, ಅದಕ್ಕೆ. ನಮ್ಮ ಅಮ್ಮ ಮನೆ ನಮ್ಮ ಅಮ್ಮಮ್ಮ ಮನೆ ಎಲ್ಲಿರೋ ಗೊತ್ತಾ? ತುರುವೇಕೆರೆಯಲ್ಲಿ. ಅದಕ್ಕೆ ಬಸ್ ಮಾಡ್ಕೊಂಡು ನಿಧಾನಕ್ಕೆ ಆರಾಮಾಗಿ ಹೋಯ್ತಾ ಇದೀವಿ. ನೋಡಿ ಫ್ರೆಂಡ್ಸ್, ಬಸ್ ಎಲ್ಲ ತುಂಬ ಸೀಟ್ ಖಾಲಿ ಇದೆ. ನಾವಂತೂ ಕುತ್ಕೊಂಡ್ಬಿಟ್ಟು ಅಪ್ಪ, ಜನರು ಎಲ್ಲ ಖಾಲಿ ಆಗ್ಬಿಟ್ರು.
ಮನೆಗೆ ಹೋಗಲ್ವಾ?
ಅದಕ್ಕೆ ನಾವು ಬೇಗ ಕುತ್ಕೊಂಡ್ಬಿಟ್ಟು.
ಮನೆ.
ನೋಡಿ, ಮನೆಗೆ ಬಂದು ಬಿಸಿ ಬಿಸಿ ಕಬಾಬ್ ರೆಡಿ ಆಯ್ತಿದೆ. ನೋಡಿ, ಈಗ ಕಬಾಬ್ ರೆಡಿ ಆಗಿದೆ, ತಾಳ್ದ ರೆಡಿ ಆಗಿದೆ, ಮತ್ತೆ ಸಾರು ರೆಡಿ ಆಗಿದೆ, ಮತ್ತೆ ಮುದ್ದೆ ರೆಡಿ ಆಗಿದೆ. ಇವ್ರು ನಮ್ಮ ಅಜ್ಜಿದಿರೆಲ್ಲ ಕುತ್ಕೊಂಡು ಮೀಟಿಂಗ್ ಹೊಡಿತವ್ರೆ. ತಾತ ಅಜ್ಜಿಗೆ ಪೂಜೆ ಮಾಡೋಕ್ಕೆ ಎಲ್ಲ ಇಕ್ಕಿದೀವಿ ನೋಡಿ. ನೋಡಿ, ನಾವು ನಾಮ ಎಲ್ಲ ಬಡ್ಕೊಂಡು ರೆಡಿ ಆಯ್ತಿದ್ವಿ, ನಾನು ನಮ್ಮ ಅಕ್ಕ ಎಲ್ಲ. ನೋಡಿ, ಆ, ಹಣ ಕುಂಕುಮ ಇಸ್ಕೊತಾ ಇದ್ದೀನಿ. ಈಗ ಕುಶಕನ್ ಇಸ್ಕತ್ತು. ನೋಡಿ ನೋಡಿ, ಹೆಂಗೆ ಕಿರ್ಚಾಡ್ತಿದ್ದೀನಿ. ಆಮೇಲೆ ನಮ್ಮ ಕುಶಕ್ಕೆ ಹೆಂಗೆ ಡಕ್ಕಣ ಕಣ್ ಡಕ್ಕಣ ಕಣ್ಣ ಅಂತ ಕುಣಿತಾ ಇದ್ದಾರೆ ನೋಡಿ. ನೋಡಿ, ಇದು ಆ, ನಮ್ಮ ಅಮ್ಮಮ್ಮ ಮನೆನೇ. ಎಲ್ಲ ನೀಟಾಗಿ ನೋಡ್ಕೊಂಬಿಟ್ರಾ? ನೋಡಿ, ನಾವೀಗ ಫುಲ್ ಭಕ್ತಿಯಿಂದ ತಾತ ಅಜ್ಜಿಗೆ ಕೈ ಮುಕ್ಕೊಂಡು ನಿಂತಿದ್ದೀವಿ. ಅವ್ರು ಏನೇನು ತಿಂತಾರೋ ಅದನ್ನೆಲ್ಲ ಜೋಡಿಸಿದೀವಿ ಎಲ್ಲ. ನೋ- ನೋಡಿ, ನಮ್ಮ ಅಮ್ಮಮ್ಮ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ ಗೊತ್ತಾ? ನೋಡಿ
ಈ ಕಡೆ.
ನೋಡಿ ನೋಡಿ, ತಾಳ್ದ ಎಲ್ಲ ಹಾಕಿದ್ದಾರೆ, ಬಾಳೆನೆಲ್ಲ ಹಾಕಿದ್ದಾರೆ. ಇವೆಲ್ಲ ಯಾರು ಗೊತ್ತಾ? ನಮ್ಮ ಅಮ್ಮ ಅವರು ತಾತ ಅಜ್ಜಿ. ನಮ್ಮ ನಿಮ್ಮ ಯೂಟ್ಯೂಬ್ ಚಾನಲ್. ನಾವಿವತ್ತು ತುರುವೇಕೆರೆಗೆ ಬಂದಿದ್ವಿ.
ಯಾಕೆ ಬಂದಿದ್ದೀರಾ?
ಒಂದು ಅಪ್ಪ ಇದ್ದು, ಅದಕ್ಕೆ ನಮ್ಮ ಅಮ್ಮಮ್ಮ ಮನೇಲಿ.
ಇಲ್ಲ, ಏನು ಮಾಡ್ತಾ ಇರೋದು ಇಲ್ಲಿ?
ತಾತಂಗೆ ಪೂಜೆ ಮಾಡ್ತಿದ್ವಿ.
ಹಾಂ, ಅಡುಗೆ ಏನೇನು ಮಾಡಿದ್ದೀರಾ?
ಅಡ್ಗೆ ಚಿಕನ್,
ಹ್ಞೂ.
ಮಟನ್, ಕಬಾಬ್, ಚಿಕನ್ ಸಿಕ್ಕಿದ್ವಿ.
ನೀವೇನೇನು ತಿಂದ್ರಿ? ಹ್ಞೂ. ಡ್ರೆಸ್ಸು ಯಾರು? ಅಜ್ಜಿಗೆ ಡ್ರೆಸ್ ಇಕ್ಕಿದ್ದೀರಾ? ಯಾವ ಡ್ರೆಸ್ಸು?
ಹಣ್ಣು.
ಅಜ್ಜಿಗೆ ಯಾವ ಡ್ರೆಸ್ ಇಕ್ಕಿದ್ದೀರಾ?
ತಾತಂಗೆ ಅಡ್ರೆಸ್ ಹಾಕಿದ್ವಿ ಗೊತ್ತಾ?
ಹ್ಞೂ.
ಪಂಚೆ ಪಂಚೆ. ಚಳಿ ಅಜ್ಜಿಗೆ
ಅಜ್ಜಿಗೆ ಗೌನಾ? ಹಾಂ.
ಯಾರು ಬೇಕಿಲ್ಲ.
ಏನಕ್ಕೆ ಬಂದಿದ್ದೀರಾ?
ಒಂದು ಹಬ್ಬ ಇತ್ತು.
ಎಲ್ಲಿ?
ತುರುವೇಕೆರೆಯಲ್ಲಿ ನಮ್ಮ ಅಮ್ಮಮ್ಮ ಮನೇಲಿ.
ಹೌದಾ? ಏನಹಬ್ಬ ಅದು?
ಅದು ತಾತಂಗೆ ಪೂಜೆ ಮಾಡಕ್ಕೆ.
ಹೌದಾ?
ನೋಡಿ, ನಾವೇನೇನ್ ನೋಡಿ
ಚಿಕನ್ ಹೇಳು.
ಚಿಕನ್, ಮುದ್ದೆ,
ಹಾಂ,
ಕಬಾಬ್, ಕಬಾಬ್, ಚಿಕನ್,
ಹ್ಞೂ
ಹಾ.
ಅನ್ನ, ಅನ್ನ, ಚಿಕನ್ ಸಾಂಬಾರ್, ಚಿಕನ್.
ಹ್ಞೂ
ವಿಡಿಯೋ ಮಾಡು.
ಸುಮ್ನಿರಲ್ಲ ಮೊಮ್ಮಕ್ಳು ಮೊಮ್ಮಕ್ಳು.
ಮಕ್ಕಳು ಮಾಡಿ.
ನಾನು ಶ್ರುತಿ ಅಮ್ಮ, ನಾವು ನಾಲ್ಕು ಜನ ಅಷ್ಟೇ.
ಕಾಯಿ ಹೊಡಿಬೇಕಾ?
ನಿನ್ನ ಚಿಕನ್ ದೊಡ್ಡ ದೊಡ್ಡದು, ನಿನ್ನ ಚಿಕನ್ ದೊಡ್ಡ ದೊಡ್ಡ.
ಎಲ್ಲದಕ್ಕೂ ಶಿಲ್ಪ ಅಸಿಸ್ಟೆಂಟು.
ಏ ಇನ್ನೇನಂತಾರೆ?
ಗೌರ್ಮೆಂಟ್ ಅಂತಾರ,
ಕಂಟ್ರೋಲ್.
ಗೌರ್ಮೆಂಟ್ ಅಂತಾರ.
ಕಂಟ್ರೋಲ್.
ಕರೆಕ್ಟಾಗಿ ಹೇಳ್ತಾರ.
ಪರಿಮಳ ಹೋಟ್ಲಪ್ಪ ತೊಳ್ಕೊ.
ಅಮ್ಮ
ಅಯ್ಯೋ ತಾತಂಗೆ ಏಟೈತೆ ನೋಡಿ.
ಅಮ್ಮ ಅಷ್ಟೇನ ವಿಡಿಯೋ ಮಾಡಮ್ಮ.
ಹಾಂ, ಬಲ್ಲ ಅಪ್ಪ, ಇದನ್ನ ಬತ್ತಿ.
ಶಾಮು.
ಹಾಂ, ಯಾರು?
ಸಖತ್ ಜೋಕ್ಸು.
ನೀವೇನು ಜೋಕ್.
ನೋಡಿ ಫ್ರೆಂಡ್ಸ್, ನಾನೀಗ ಪೂಜೆ ಮಾಡ್ತಾ ಇದ್ದೀನಿ ತಾತಾಜಿಗೆ.
ಏನಂತ ಕೇಳ್ಕೊಂಡೆ?
ಆ, ಅಜ್ಜಿ ಒಳ್ಳೆ ಬುದ್ಧಿ ಕೊಟ್ಟು ಕಾಪಾಡಪ್ಪ ಅಂತ ಕೇಳ್ಕೊಂಡೆ.
ಆಮೇಲೆ?
ಆಮೇಲೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಿ ಅಂತ ಹೇಳಿದೆ.
ಹ್ಞೂ ಆಮೇಲೆ?
ಆಮೇಲೆ ಅಷ್ಟೇ.
ಇರಪ್ಪ,
ಹಾಂ, ಇವ್ ನೋಡಿ, ಇವ್ ನೋಡು, thaksha vardhan.
ಮನಿಕಂತ ಮಗ ಒಂದು ಧನ್ಯ ತಗೊಳ್ಳ ಇಲ್ಲ ಹಂಗೆ ಮೇಲ್ಕಿಕ್ ಬರೀ ಒಂದು ಎತ್ತಿಯ.
ಸರ್, ಸ್ವಲ್ಪ ಮ್ಯಾಕಿನಲ್ಲಿ ಸರ್.
ನೋಡಿ ಫ್ರೆಂಡ್ಸ್, ನಾನೀಗ ನಮ್ಮ ಅಮ್ಮನ ಜೊತೆ ಇನ್ನೊಂದು ಸತಿ ಪೂಜೆ ಮಾಡ್ತಾ ಇದ್ದೀನಿ ತಾತಾಜಿಗೆ. ನೋಡಿ, ಕರ್ಪೂರ ಬೆಳಗ್ತಿದ್ದೀನಿ. ಆವಾಗ ಊದ್ಗಡ್ಡಿ ಬೆಳಗ್ತಿದ್ದೆ. ನೋಡಿ, ನಾವಿಬ್ರು ಅವಾಗ ಕೈ ಮುಗ್ತಿದ್ದೋ. ನೋಡಿ, ಇವಾಗ ಸಾಂಬ್ರಾಣಿ ಹಚ್ಚಿ ಎಲ್ಲ ಬೆಳಗ್ತಾ ಇದ್ದೀವಿ. ನೋಡಿ, ಇದು ನಮ್ಮ ಉದಯ, ಇದು ನಮ್ಮ ಉದಯ ಚಿಕ್ಕಪ್ಪ. ನೋಡಿ, ಇದು ಲಾಡೆಲ್ಲ ಇಕ್ಕಿದ್ದೀವಿ, ಚಿಕನ್ ಎಲ್ಲ ಇಕ್ಕಿದ್ದೀವಿ. ಮತ್ತೆ ಇವರೇ ನಮ್ಮ ಶಿಲ್ಪಮ್ಮಿ ಈಗ ಪೂಜೆ ಮಾಡ್ತಾ ಇದ್ದಾರೆ ತಾತ ಅಜ್ಜಿಗೆ.
ಎಲ್ಲ ಈಚೆ ಹೋಗೋಣ.
ನೋಡಿ, ನಾನು ಫುಲ್ಲು ಊಟ ತಿನ್ನೋ ಥರ ಆ್ಯಕ್ಟಿಂಗ್ ಮಾಡ್ತಿದ್ದೀನಿ. ನೋಡಿ, ನಾವೀಗ ಆಚೆ ಹೋಗ್ತಾ ಇದ್ದೀವಿ ತಾತ ಅಜ್ಜಿ ಊಟ ಮಾಡಲಿ ಅಂತ.
ಮೇಲೆ ಬಿಟ್ಬಿಡ್ಬೇಡ ಲಾಸ್ಟ್.
ಸುಮ್ಮನೆ ಒಚ್ಚಿಕ್ಕಿದ್ದೀನಿ, ಒಡೆದೋಗ್ಬಿಡ್ತದೆ.
ತಕ್ಷ, ಏನು ಮಾಡ್ತಾ ಇದೀಯಾ?
ಏ ಬ್ಯಾಗಲ್ಲ ಐತೆ ಸುಮ್ಮನಿರೇ.
ಕರ್ಕರಂತ ಮಾಡ್ತೀನಿ, ಕರ್ಕರಂತ.
ಹಾಂ, ಕರ್ಕರ್ರು ಊಟ ಮಾಡಿ ಒಂದಲ್ಲಿ ಪೂಜೆ ಮಾಡ್ಬೇಕು ತಾನೆ.
ಮರ್ಯಾದೆಲ್ಲ ಬಂದೈತೆ ಅನ್ನಕ. ಹ್ಞೂ, ನೋಡ್ಕೊಂಡ್ ಮರಿಬೇಕು.
ಏ, ದೊನ್ನೆ ಇಲ್ಲ ಮಗ.
ಟ್ಯೂಷನ್ ಎಲ್ಲ ಹೇಳ್ಕೊಡ್ತಾರೆ.
ಬಾ.
ಯಾಕೆ ಆಚೆ ಕೂತಿದ್ಯಾ? ಹಾಂ.
ತಾತ ಅಜ್ಜಿ ಊಟ ಮಾಡ್ಲಿ ಅಂತ, ತಾತ ಅಜ್ಜಿ ಊಟ ಮಾಡ್ಲಿ ಅಂತ.
ಹೌದಾ? ನೀನು ಹೋದ್ರೇನಾಗುತ್ತೆ? ಅವ್ರು ಮಾಡಲ್ವಾ? ಬಂದಿರೋದು.
ಅಮ್ಮ, ಅಜ್ಜಿ ತಾತ ಅಂದಿರೋ ಊಟ ತಿನ್ಲಿ ಅಂತ.
ಹ್ಞೂ
ನಾವಿದ್ರೆ ತಿನ್ನಲ್ವಾ? ಯಾಕೆ ನಾಚ್ಕೋತಾರ?
ಅದಕ್ಕೆ.
ಹಾಂ.
ಹ್ಞೂ, ನಾಚ್ಕೋತಾರ ಅದಕ್ಕೆ.
ನಾಚ್ಕೋತಾರ, ಅದಕ್ಕೆ ಬಂದ್ಬಿಟ್ಟ ಆಚೆ.
ಏನೇನು ಐಟಮ್ಸ್ ಕೊಟ್ಟಿದ್ದೀರ ಅಜ್ಜಿ ತಾತಂಗೆ?
ಏನೇನು ಐಟಮ್ ಮಾಡಿದ್ದೀರಾ, ಇಟ್ಟಿದ್ದೀರಾ ಅಲ್ಲಿ?
ಚೀಚಿ,
ಹ್ಞೂ
ಹ್ಞೂ
ಮುದ್ದೆ,
ಹ್ಞೂ
ಹ್ಞೂ
ಅನ್ನ,
ಹ್ಞೂ
ಹ್ಞೂ
ಚೀಚಿ,
ಹ್ಞೂ
ಅದಾಯ್ತು ಹೋಗ್ಲಿ. ಹ್ಞೂ ಕಬಾಬು,
ಕಬಾಬು,
ಹ್ಞೂ ಹ್ಞೂ
ಹ್ಞೂ ಸ್ವೀಟು, ಬೋಂಡ, ಕಡಲೆಪುರಿ.
ಸ್ವೀಟು, ಬೋಂಡ, ಕಡಲೆ. ನಾನು ವಿಡಿಯೋ ಮಾಡ್ತೀನಿ.
ಈ ಸೆಲ್ಫಿ ವಿಡಿಯೋ ಮಾಡ್ಕೋ.
ಇವಾಗ ಚಾಯ್ಸ್. ದೀಪು, ಈ ಕಡೆ ಬಂಚೂರು.
ಅಮ್ಮ.
ಏನ್ ಚೇಂಜಸ್ ಆಗೈತ್ ಗೊತ್ತಾ?
ಮುದ್ದೆ ಏ ಬಾ.
ಈ ಬಾಟ್ಲ್ ಓಪನ್ ಆಗ್ಬಿಟ್ಟೈತೆ, ಮುದ್ದೆ ಮುರಿದ್ಬಿಟ್ಟೈತೆ, ಮುರಿದ್ಬಿಟ್ಟೈತೆ.
ಆಮೇಲೆ ಮುದ್ದೆ. ಹಾಂ.
ಅಲ್ಲ, ಅದೆಲ್ಲ ಮುದ್ದೆ ಹೆಂಗ್ ಮುರಿತು?
ಹೆಂಗ್ ಗೊತ್ತು?
ಹ್ಞೂ.
ಯಪ್ಪ, ಮುರಿದ್ಬಿಟ್ಟೈತೆ. ತಿನ್ಬಿಟ್ಟವ್ರ ಅಜ್ಜಿ ತಾತ. ಯಪ್ಪ, ಖುಷಿ ಆಗ್ಬಿಡ್ತಪ್ಪ ನಮ್ಗೆಲ್ಲ ತಿನ್ಬಿಟ್ಟವ್ರೆ.
ಸುಮ್ಮತ್ತೆ.
ಏ, ಬಂದು ತಿನ್ಕೊಂಡು ಹೋಗೋರೆ.
ಬಾಳೆಹಣ್ಣು ತಿಂದವ್ರೆ, ಗೆಣಸ್ ತಿಂದವ್ರೆ, ಕಡ್ಲೆಕಾಯಿ.
ಹೌದು.
ನಮ್ಮ ಅಜ್ಜಿಗೆ ವಡೆ ಬಹಳ ಇಷ್ಟ. ನಮ್ಮ ಅಜ್ಜಿ ತಿಂದ ಈಗ.
ಈಗೆಲ್ಲ ಮತ್ತೆ ಓ, ಮೂಳೆ ಮಾತ್ರ ಬಿದ್ದೈತೆ.
ಪೀಸ್ ಖಾಲಿ ಆಗೈತ್ ಮಗ. ಹ್ಮ್ ಅಜ್ಜಿ ತಾತ
ಕರೆಕ್ಟು.
ಮೊಟ್ಟೆ, ಒಂದು ಮೊಟ್ಟೆನೇ ಇಲ್ಲ.
ಬಂದೋಗೋರಪ್ಪ. ಹ್ಞೂ, ಒಂದ್ ಮಟನ್ ಇಲ್ಲ ಕಣತ್ತೆ, ಇಲ್ಲ ಕಣತ್ತೆ.
ಓ, ಕರೆಕ್ಟ್. ಒಂದು ಮೊಟ್ಟೆ ಇತ್ತಲ್ಲ, ಏನಾಯ್ತು? ಏನೇನ್ ಬೇಕು
ಓಹೋ, ಮಗ ಕಾಣ ಗೊತ್ತಾಯ್ತಾಯ್ತಪ್ಪ ನಿನಗೆ?
ಆ
ಗೊತ್ತಾಗ್ತೈತ ಮಗ್ನ? ಏನೇನಾಗಿದೆ ಹೇಳು, ಏನೇನಾಗೈತೆ ಹೇಳು ಪಾಪ, ಏನೇನಾಗೈತೆ ಹೇಳು,
ಓ, ಬಲಗಡೆ ಹೂವು ಕೊಟ್ಬಿಟ್ಟವ್ರೆ ಸುಮ್ಮತ್ತೆ. ಬಲಗಡೆ ಹೂವು ಕೊಟ್ಬಿಟ್ಟ ಬಿಡಪ್ಪ.
ಹೇಳು ಒಂದ್ ಸ್ವಲ್ಪ.
ಏನೇನಾಗೈತೆ ಹೇಳು. ಮೊಟ್ಟೆ ಇಲ್ಲ, ಆಮೇಲೆ
ಮೊಟ್ಟೆ ಇಲ್ಲ, ಎಲ್ಲ ತಿಂದವ್ರೆ ಹೇಳು.
ಯಾರಪ್ಪ
ಈಸ್ಕೊಳ.
ನಿಂಗೆ ಕಬಾಬ್ ಕೊಡ್ಲಿ ಸ್ವಲ್ಪ.
ಓಯ್.
ಓ ಬಿಡಪ್ಪ.
ಅಲ್ಲೇ.
ಇಲ್ಲಿ ನೋಡು, ಬಿಚ್ಚಿಲ್ಲೇ
ಹಾಂ.
ಎಲ್ಲ ನನಗೆ ಬೇಕಾಗತ್ತೆ.
ಬಿಸಾಕೋರೆ.
ಅಯ್ಯೋ.
ಕಬಾಬ್ ಕೊಡು ಖುಷಿಗೆ.
ನಾವು ತಾತ ಅಜ್ಜಿ ಎಲ್ಲ ಬಂದು ತಿನ್ಕೊಂಡು ಹೋಗಿದ್ದಾರೆ ಅಂತ ಅಂದ್ಬಿಟ್ಟು ತಕ್ಷಣ ಹೇಳ್ತಾ ಇದ್ವಿ. ಫುಲ್ಲು ಅವ್ನು ಹೆಂಗೆ ಎಕ್ಸ್ಪ್ರೆಷನ್ ಕೊಟ್ಕೊಂಡು ನೋಡ್ತಿದ್ದ ಅಂದರೆ ಅದಕ್ಕೆ ಸ್ವಲ್ಪ ಜಾಸ್ತಿ ಹೇಳ್ತಾ ಇದ್ವಿ. ಅವ್ನ ಎಕ್ಸ್ಪ್ರೆಷನ್ ನೋಡಬೇಕಿತ್ತು ಅವಾಗ, ನಿಜ ಏನೋ ಅನ್ನೋ ಥರ ಅವನು ನೋಡ್ತಾನೇ ಇದ್ದ. ಆಮೇಲೆ ತಾತ ಅಜ್ಜಿ ನೋಡಮ್ಮ ಸ್ಪ್ರೈಟ್ ಕುಡಿದ್ಬಿಟ್ಟು ಅದನ್ನು ಇಲ್ಲೇ ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿ ಲಾಸ್ಟಲ್ಲಿ ನಾವೆಲ್ಲ ಹೇಳಿದಕ್ಕೆ ಅವ್ನು ನಮಗೆ ಒಂದು ಚಮಕ್ ಕೊಟ್ಟ.
ಆಮೇಲೆ ಅಲ್ಲಿ ಬಿದ್ದ.
ಆಮೇಲೆಲ್ಲ ಹಾಲಲ್ಲಿ ಊಟ ಮಾಡ್ತಾಯಿದ್ರೆ ನಮಗೆ ರೂಮಲ್ಲಿ ಕೊಟ್ಬಿಡಿ, ನಾವು ಹಾಲಲ್ಲಿ ಊಟ ಮಾಡಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಊಟ ಹಾಕಿಸ್ಕೊಂಡು ಊಟ ಮಾಡ್ತಾ ಇದ್ದಾರೆ.
ರೊಟ್ಟಿ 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 ರೊಟ್ಟಿ
ಅದೆಲ್ಲ ಸುಮ್ಮನೆ ಶೋಗೆ ಅಷ್ಟೇನೆ, ಯಾವುದು ತಿನ್ನಲ್ಲ. ಆಮೇಲೆ ನಾನು ತಿನ್ನಿಸ್ಬೇಕು. ಹೇಗಿದೆ ಊಟ?
ಸೂಪರ್. ಏನ್ ತಿಂತಿದ್ರೆ ಆನಂದ ಪರಮಾನಂದ.
ಪರಮಾನಂದ ಆಗ್ತಾ ಇದೆಯಾ? ಅದೇ ಏನಾದರೂ ಒಬ್ಬಟ್ಟು ಕೊಟ್ಟಿದ್ರೆ
ಇನ್ನೂ ಆನಂದ ಇರ್ತಿತ್ತು.
ಆನಂದ ಇಲ್ವಾ?
ಏಳು. ಹ್ಮ್ ಫಸ್ಟು.
ಓಹೋ, ಆನಂದ. ನಲ್ಲಿ ಮೂಳೆ ಆದರೆ ಆನಂದ, ಒಬ್ಬಟ್ಟಾದರೆ
ಎದೆನೆ ಹಂಗೆ ಹೊಡ್ಕತ್ತದೆ, ಎದೆನೆ ಹಂಗೆ ಹೊಡ್ಕತ್ತದೆ.
ಯಾಕೆ ಯಾಕೆ ಹೊಡ್ಕೊತಿದೆ?
ನೀರು ಕುಡಿದ್ರೆ ಏನು ಆನಂದ ಅಂದ್ರೆ. ನೋಡಿ ಫ್ರೆಂಡ್ಸ್, ನಾವೀಗ ಸತ್ತೋರ್ಗೆಲ್ಲ ಇಕ್ಕಿದ್ದು. ಆ ನಾವು ಅವರೆಲ್ಲ ಸತ್ತೋಗಿರೋರು ಊಟ ಮಾಡ್ತಿರ್ತಾರಂತೆ, ನಾವು ಬಾಗಿಲು ಬಡಿಬೇಕಂತೆ, ಅವಾಗ ಅವರು ತೆಗಿತಾರಂತೆ.
ಹ್ಞೂ ಹ್ಞೂ ಹೇಳು ಹೇಳು. ಹ್ಞೂ ತೆಗಿತಾರಂತೆ ಆಮೇಲೆ. ಹಾಂ
ಹಿಂದೆ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ ಕಣೆ.
ಹೇಳು, ತೆಗಿತಾರಂತೆ.
ತೆಗಿತಾರಂತೆ, ಆಮೇಲೆ ಎಲ್ಲ ಫಿನಿಶ್ ಆಗಿರ್ತದಂತೆ.
ಹ್ಞೂ ಒಳಗಡೆ ಏನೇನು ಚೇಂಜ್ ಆಗಿದ್ದೀನಿ ಬಂದು ನೋಡಿದಾಗ?
ಮುದ್ದೆ
ಹ್ಞೂ ಮುದ್ದೆ ಮುರಿದ್ಬಿಟ್ಟಿದ್ರಾ?
ಮುರಿದ್ಬಿಟ್ಟಿದ್ರು.
ಆಮೇಲೆ
ಮತ್ತೆ ಬಾಟಲು ಬಾಟಲ್ ಇತ್ತಲ್ಲ, ಅದು ಕುಡಿದ್ಬಿಟ್ಟಿದ್ರು.
ಹ್ಞೂ ಆಮೇಲೆ
ಮತ್ತ ಆಮೇಲೆ ಕ್ಯಾಪ್ ಇಲ್ಲಿ ಬಿದ್ದಿತ್ತು. ಗೊತ್ತಾ?
ಇದು ಬೆಳಗ್ಗೆ ವಿಡಿಯೋ. ತಕ್ಷಣ ಅವ್ರ ಅಮ್ಮಮ್ಮ ಸ್ಕೂಲಿಗೆ ಹೋಗಿ ಬರ್ತಿರುವಾಗ ನನ್ನ ಒಂದು ರೌಂಡ್ ಕರ್ಕೊಂಡು ಹೋಗು ಅಂದ್ಬಿಟ್ಟು ಕರ್ಕೊಂಡೋಗಿದ್ರು.
ಈಗ ಕೊಟ್ಬಿಟ್ಟಿದ್ನಂತೆ ಕಣೋ.
ಅವ್ನು ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಏನಾದರೂ ಒತ್ತುತ್ತಾ ಇರ್ತಾನೆ, ಗಾಡಿ ಎಕ್ಸ್ಲೇಟ್ರ್ ಕೊಡ್ತಾನೆ ಅಂದ್ಬಿಟ್ಟು ಕೆಳಗಡೆ ಕುಂಡಿಸ್ಕೊಂಡಿದ್ರು.
ಎಲ್ಲ ಎಲ್ಲಿದೆ?
ಒಳ್ಳೆ ಕಾಮಿಡಿ ಇತ್ತು ಮಾತ್ರ ಅದು.
ಯಾಕೆ ಅಲ್ಲಿ ಕೂತಿರೋದು?
ನೋಡಿ ಹೇಗೆ ಬರ್ತಾಯಿದ್ದಾನೆ.
ಈ ಥರ ಗಾಡಿ ಓಡಿಸ್ತಾರೆ ಯಾರಾರ?
ಹೋಗು.
ಈಗ ಪೂಜೆ ಎಲ್ಲ ಮುಗ್ದಿತ್ತಲ್ಲ, ಸೊ ಬೆಳಗ್ಗೆ ಎಲ್ಲ ಎತ್ತಿಡಬೇಕು ಅಂದ್ಬಿಟ್ಟು ತಕ್ಷಣ ಅವ್ರ ಅಕ್ಕ ಫುಲ್ ಹೆಲ್ಪ್ ಮಾಡ್ತಾಯಿದ್ರು, ಅವರೇ ಎಲ್ಲ ಎತ್ತಿಡ್ತಾಯಿದ್ರು. ಇವತ್ತಿನ ವಿಡಿಯೋ ಇದಾಗಿತ್ತು. ನಮ್ಮ ಮನೆ ಅಮ್ಮನ ಮನೇಲಿ ಈ ಹಬ್ಬ ನಡೆದಿದ್ದು ಅದು ಹೇಗಾಯಿತು ಅಂತ ನಿಮ್ಮೊಂದಿಗೆ ಶೇರ್ ಮಾಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಯಾರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಇರವೇ ಮೂರು ಯಾರು ಗುಂಟೆ ಯಾರಿಗಿಲ್ಲ ನೋಡ್ರಿ. ಅದೇ.
ಕಬಾಬ್ಗೆ ಕರ್ಬೇವಿನ ಸೊಪ್ಪು ಹಾಕ್ತಾರ.
ಇಲ್ಲ.
ಕರ್ಬೇವಿನ ಸೊಪ್ಪು ಹಾಕ್ರೆ.